ದಿವ್ಯಾ ಅಂತ ಇನ್ನೊಬ್ರು ಸ್ಟೂಡೆಂಟ್ ನಮ್ಮ ಜೊತೆ ಇದ್ದಾರೆ. ವಿ ಡಾಟ್ ನೈನ್ ಅಲ್ಲಿ ಈ ಪ್ರಾಬ್ಲಮ್ ಸಾಲ್ವಿಂಗ್ ಬಗ್ಗೆ ನೀವು ಕಲ್ತಿದ್ದನ್ನ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಓಕೆ ಮ್ಯಾಮ್, ಈಗ ನಾವು ಈವೆಂಟ್ ಫೀಲ್ಡ್ಗೆ ಅಂತ ಹೋಗ್ತೀವಿ ಅಂದರೆ ಅಲ್ಲಿ ಕ- ಈಗ ಕೆಲವೊಬ್ರು ಬಂದು ಗಲಾಟೆ ಮಾಡೋದಾಗ್ಲಿ, ನಮ್ಮ ಚೇರ್ಸ್ ಎತ್ಕೊಂಡಿದ್ದಾರೆ, ಈ ಥರ ಎಲ್ಲ ತುಂಬ events, ತುಂಬ ಚಿಕ್ಕ ಪುಟ್ಟ ಗಲಾಟೆಗಳೆಲ್ಲ ಆಗ್ತಾ ಇರುತ್ತೆ. ಸೊ ನಮಗೆ ಏನಪ್ಪ ಹೇಳ್ಕೊಡ್ತಾರೆ ಅಂತಂದರೆ, ಇಲ್ಲಿ ಅದೇ ಸಿಚುಯೇಷನ್ನ ಕ್ರಿಯೇಟ್ ಮಾಡಿಸ್ತಾರೆ. ಈಗ ಯಾರಿಗೋ ಒಬ್ಬರು ಆರ್ಗನೈಸರ್ಗೆ ಈವೆಂಟ್ ಕೊಟ್ಟು ಮಾಡಿಸ್ತಾ ಇರ್ತಾರೆ. ಸೊ ನಮಗೂ ಗೊತ್ತಿರುತ್ತೆ ಈಗ ನಾವು ಜಗಳ ಆಡ್ತಾ ಇರೋದೆಲ್ಲ ಫೇಕ್ ಆಗಿ, ಬಟ್ ನಾವು ಕಲಿಬೇಕು ಅನ್ನೋದಕ್ಕೋಸ್ಕರ ಸರ್ ಮಾಡಿಸ್ತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಬಟ್ ಗೊತ್ತಿದ್ರೂ ಕೂಡ ನಾವು ಕಂಪ್ಲೀಟಾಗಿ ಆ ಕ್ಯಾರೆಕ್ಟರ್ ಒಳಗೆ ಇನ್ವಾಲ್ವ್ ಆಗಿ ನಾವು ಕ್ರಿಯೇಟ್ ಮಾಡಿಕೊಂಡು ನಾವು ಕೂಡ ಮಾಡ್ತೀವಿ. ಸೊ ಆಮೇಲೆ ಏನೇನಾಯಿತು ಏನು ಎಲ್ಲ ಕಂಪ್ಲೀಟಾಗಿ ಡಿಸ್ಕಷನ್ ಮಾಡ್ತೀವಿ. ಸೊ ಎಲ್ಲಿ ಯಾವ ಪ್ರಾಬ್ಲಮ್ಗೆ ಯಾವ ಥರ ಸಿಚುಯೇಷನ್ಸ್ಗೆ ಏನು ಸೊಲ್ಯೂಷನ್ ತೊಗೋಬೋದು, ಅಥವಾ ಈಗೇನೋ ಅವ್ರು ಹೇಳಿದ್ರು, ಸೊ ಹಿಂಗಿರೋ ಸಿಚುಯೇಷನ್ ಹೇಗೆ ಕನ್ವರ್ಟ್ ಮಾಡ್ಕೋಬೇಕು ನಾವು, ಏನೇ ಇದ್ರೂ ಈಗ ವೆಂಡರ್ಸ್ ಅಥವಾ ಕನ್ವಿನ್ಸ್ ಮಾಡೋದು ಹೇಗೆ, ಆ ಥರ ಪ್ರಾಬ್ಲಮ್ಸ್ ಆಗೋ ಟೈಮ್ಗಳಲ್ಲಿ ಹೇಗೆ ಕ್ಲೈಂಟ್ ಹತ್ರ ಹೇಗೆ ಮಾತಾಡಬೇಕು, ಅಥವಾ ವೆಂಡರ್ಸ್ ಏನೋ ಪ್ರಾಬ್ಲಮ್ ಮಾಡಿದ್ರು ವೆಂಡರ್ಸ್ನ ಹೇಗೆ ಕನ್ವಿನ್ಸ್ ಮಾಡಬೇಕು, ಮ್ಯಾನ್ ಪವರ್ಗಳು ಬಂದಿರ್ತಾರೆ ಅವ್ರುಗಳು ಅವ್ರು ವರ್ಕ್ ಮಾಡಬೇಕು, ಸೊ ಅವ್ರುಗಳಿಗೆಲ್ಲ ಹೇಗೆ ಕನ್ವಿನ್ಸ್ ಮಾಡಿ ಒಂದು ಈವೆಂಟ್ನ ಕಂಪ್ಲೀಟಾಗಿ ಸಕ್ಸಸ್ಫುಲ್ಲಾಗಿ ಏನು ಕೊಡಬೇಕು ಅನ್ನೋದನ್ನ ಕಂಪ್ಲೀಟಾಗಿ ನಮಗೆ ಹೇಳ್ಕೊಡ್ತಾರೆ.